ಹೆಣ್ಣಿನ ಬದುಕು ಅಂದರೆ ಹಾಗೆ ಅಲ್ಲೇನ್ರಿ, ಏನು ಮಾಡೋದು? ನೋಡಲಿಕ್ಕೆ ಸುಂದರವಾದಂತಹ ರೂಪು, ಮತ್ತೊಮ್ಮೆ ನೋಡಬೇಕು ಅನ್ನುವಂತಹ ರೂಪವತಿ ನನ್ನ ಗೆಳತಿ. ಆಕೆಯನ್ನು ಎಲ್ಲೋ ಒಂದೆಡೆಯಲ್ಲಿ ನೋಡಿದಾತ ಬಲವಂತವಾಗಿ ಪ್ರೀತಿಯ ನಾಟಕವಾಡಿ ತನ್ನ ಬಲೆಗೆ ಹಾಕ್ಕೊಳ್ತಾನೆ. ಸರಿ, ಈಕೆಯು ಕೂಡ ಹದಿಹರೆಯದ ವಯಸ್ಸು, ಹಾಗಂತ ಕೆಟ್ಟ ಹುಡುಗಿ ಏನಲ್ಲ, ಭಾಳಷ್ಟು ಒಳ್ಳೆಯ ಹುಡುಗಿ, ಒಳ್ಳೆ ಸಂಸ್ಕಾರವಂತ ಕುಟುಂಬದಿಂದ ಬಂದಂತಹ ಹುಡುಗಿ. ಆದರೂ ಏಕೋ ಏನೋ ವಿಧಿಯಾಟವೇ ಇರಬೇಕು ಅಂತೂ ಆತನ ಬಲೆಯಲ್ಲಿ ಸಿಲುಕ್ಕೊಳ್ತಾಳೆ. ಸರಿ, ಪ್ರೀತಿಯ ನಾಟಕವಾಡಿದ ಆತ ವಿವಾಹವೇನೋ ಆಗ್ತಾನೆ. ವಿವಾಹವಾದವನು ಚೆನ್ನಾಗಿ ನೋಡ್ಕೋಬೇಕಲ್ವಾ? ಆದರೆ ಒಂದೆರಡು ತಿಂಗಳು ಚೆನ್ನಾಗಿ ನೋಡ್ಕೊಳ್ತಾನೆ. ಅದೇನೋ ಹೇಳ್ತಾರೆ ನೋಡಿ, ಹೊಸದ್ರಲ್ಲಿ ನೀರನ್ನು ತರ್ಸೋಕ್ಕೆ ಬಿಡೋದಿಲ್ಲ, ಕಸವನ್ನು ಕೂಡ ಗುಡ್ಸೋಕೆ ಬಿಡೋದಿಲ್ಲ ಅನ್ನುವಂಥ ಗಾದೆ ಇದೆ. ಆ ತೆರನಾದಂತಹ ನಾಟಕದಲ್ಲಿಯೇ ಬದುಕನ್ನು 2-3 ತಿಂಗಳು ಚೆನ್ನಾಗೇನೋ ನಡೆದು ಹೋಗ್ತದೆ. ಬರ್ತಾ ಬರ್ತಾ ಬದುಕು ಭಾಳ ಭಾರನೇ ಆಗ್ತದೆ ಆಕೆಗೆ. ಏಕೆಂದರೆ ಅಷ್ಟು ಹಿಂಸೆ. ಹೇಳಿ ಕೇಳಿ ಒಳ್ಳೆಯ ಹುದ್ದೆಯಲ್ಲಿರುವಂಥವನು ಈತ. ಕೇಳಬೇಕಾ, ಮನೆಯಲ್ಲಿ ಎಲ್ಲರ ವಿರೋಧವನ್ನು ಕಟ್ಟಿಕೊಂಡು ವಿವಾಹವಾಗಿ ಬರ್ತಾಳೆ. ಬಂದಂಥ ಈಕೆಗೆ ತವರು ಮನೆಯಿಂದಲೂ ಕೂಡ ಯಾವುದೇ ಸಪೋರ್ಟ್ ಇಲ್ಲ. ಒಂದು ರೀತಿ ಅನಾಥತನದಲ್ಲಿ ಬದುಕು ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅಂತಹ ಅನಾಥತನದ ಬದುಕನ್ನು ಸಾಗಿಸ್ತಾ ಹೋಗ್ತಾಳೆ. ಈತನ ಹಿಂಸೆ ದಿನಕ್ಕೆ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತದೆ. ಅದರ ನಡುವೆ ಮುಟ್ತಿದ್ದಾಗೇನೆ ಅನ್ನೋ ಹಾಗೆ ಪ್ರತಿ ಬಾರಿನೂ ಕೂಡ ಗರ್ಭಿಣಿ ಆಗ್ತಾ ಹೋಗ್ತಾಳೆ. ಗರ್ಭ ಧರಿಸಿದಂತಹ ಸಂದರ್ಭದಲ್ಲಿ ಆಕೆಗೆ ಒಂದೇ ಪ್ರಶ್ನೆ, ನನ್ನನ್ನು ಇಷ್ಟು ಹಿಂಸಿಸ್ತಕ್ಕಂತಹ ಇವನೊಟ್ಟಿಗೆ ನನ್ನ ಬದುಕೇ ಅಸಹನೀಯ ಅನ್ಸ್ಕೊಂಡಿರ್ಬೇಕಾದ್ರೆ ನಾನು ಹೇಗೆ ಮಗುವನ್ನು ಹಡೆದು ಸಾಕೋದು ಅನ್ನುವಂಥ ಪ್ರಶ್ನೆ ಭೂತಾಕಾರವಾಗಿ ಕಾಡ್ತಾ ಬರ್ತದೆ ಆಕೆಗೆ. ಅಂತೂ ಇಂತೂ ಅಂತಹ ಒಂದು ಗರ್ಭಪಾತಗಳ ನಡುವೆಯೇ ಒಂದೊಮ್ಮೆ ಗರ್ಭ ನಿಲ್ಲಿಸ್ಕೊಳ್ತಾಳೆ. ನಿಲ್ಲಿಸ್ಕೊಂಡಂತಹ ಆಕೆಗೆ 7 ತಿಂಗಳ ಗರ್ಭಿಣಿ. ಆ ಸಂದರ್ಭದಲ್ಲಿ ಏನು ತಾಯಿ ಯಾವತ್ತೂ ಕೂಡ ಕರುಣಾಮಯಿನೇ, ಯಾವತ್ತೂ ಕೂಡ ತಾಯಿ ಕಟುಕಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಕೆಯ ತಾಯಿ ನನ್ನ ಮಗಳು ಇಂತಹ ಸಂಕಟದ ಸ್ಥಿತಿಯಲ್ಲಿದ್ದಾಳೆ ಎನ್ನುವುದನ್ನು ಕೇಳಿ ಓಡಿ ಬರ್ತಾಳೆ. ಓಡಿ ಬಂದಂತಹ ತಾಯಿ ಇವಳನ್ನು ಕ್ಷೇಮವಾಗಿ ನೋಡ್ಕೊಳ್ತಾ ಇರ್ತಾಳೆ. ಏನೋ ಒಂದು ಬಾರಿ ಊರಿಗೆ ಹೋಗ್ಬೇಕು ಬರ್ತದೆ. ಆ ಊರಿಗೆ ಹೋಗಿ ಬರೋ ಅಷ್ಟರಲ್ಲಿ ಒಂದು ದುರ್ಘಟನೆ ನಡೆದೇ ಬಿಡ್ತದೆ. ಆದರೆ ವಿಧಿವಶಾತ್ ಆ ದುರ್ಘಟನೆಯಿಂದನೂ ಕೂಡ ಪಾರಾಗ್ತಾಳೆ. ಕುಡಿದು ಮತ್ತನಾಗಿ ಬಂದಂತಹ ಈತ ಪ್ರತಿ ರಾತ್ರಿಯೂ ಕೂಡ ಕುಡಿದು ಬರೋದೇನೆ. ಅರ್ಧ ರಾತ್ರಿ ಕಡಿಮೆ ಈತನ ಮನೆಗೆ ದರ್ಶನವಿಲ್ಲ. ಸರಿ, ಆತನು ಆ ದಿನವೂ ಕೂಡ ಕುಡಿದು ಬರ್ತಾನೆ. ಕುಡಿದು ಬಂದಂತಹ ಈತ ಆಕೆಯ ಮೇಲೆರಗ್ತಾನೆ. ಅನಾಮತ್ತಾಗಿ ಅವಳ ಮೇಲೆರಗ್ತಿದ್ದಾಗೇ ಒಂದಷ್ಟು ಅವಳಿಗೆ ಆಘಾತವೂ ಕೂಡ ಆಗ್ತದೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಬಾಗಿಲ ಸದ್ದಾಗ್ತದೆ. ಬಾಗಿಲು ತೆರೆದು ನೋಡಿದರೆ ಬಂದಂಥವನು ಆತನ ಗೆಳೆಯ. ಅವನೇನು ಸಂಭಾವಿತನೇನಲ್ಲ. ಯಾಕೆಂದರೆ ಈ ದಿನ ಸಕ್ಕರೆ ಇರೋ ಕಡೆನೇ ಇರುವೆ ಅಂತಾರಲ್ಲ, ಹಾಗೆ ಬಲ ಇದ್ದವ್ರ ಕಡೆನೇ ಎಲ್ಲರೂ ಕೂಡ ಒಲಿತಕ್ಕಂಥದ್ದು. ಹೇಳಿ ಕೇಳಿ ಈತನು ಮೊದಲೇ ಹೇಳಿದ್ದೇನೆ, ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವನು ಅಂತ ಹೇಳಿ. ತಾಲೂಕಿಗೆ ತಹಶೀಲ್ದಾರ್ ಈತ. ಅಂತಹ ಘನವೆತ್ತ ಅಧಿಕಾರಿಯಾಗಿರ್ತಕ್ಕಂಥ ಈತ ಮನೆಯಲ್ಲಿ ಮಾತ್ರ ಅಂದು ವೇದಿಕೆಯ ಮೇಲೆ ನಿಂತರೆ, ಯಾರಾದರೂ ಒಂದು ಕಾರ್ಯಕ್ರಮಗಳಿಗೆ ಕರೆದ್ರೆ ವೇದಿಕೆ ಮೇಲೆ ನಿಂತರೆ ಹೆಣ್ಣು ಮಕ್ಕಳ ರಕ್ಷಣೆಯ ಬಗ್ಗೆ ಪುಟದುದ್ದ ಭಾಷಣವನ್ನು ಕೊಡ್ತಾನೆ. ಮನೆಯಲ್ಲಿ ಮಾತ್ರ ಹೆಂಡತಿಯ ಮೇಲೆ ಕಾಮುಕನೂ ಕೂಡ ಹೌದು, ಜೊತೆಗೆ ಅಂತಹ ರಕ್ಕಸನೂ ಕೂಡ ಹೌದು. ಭಾಳಷ್ಟು ನೊಂದು ಹೋಗ್ತಾಳೆ ನನ್ನ ಗೆಳತಿ. ಎಷ್ಟರ ಮಟ್ಟಿಗೆ ನೋವನ್ನು ಅನುಭವಿಸ್ತಾ ಬರ್ತಾಳೆ ಅಂದರೆ.